ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಮಹಿಳಾ ದಿನಾಚರಣೆ ಅಂತೆ. ಮಹಿಳೆ ಅಂತ ಅಂದರೆ ಹೆಣ್ಣು. ನಾನು ತಿಳಿದಂಗೆ ಅವಳು ಇಷ್ಟ ಇಲ್ದಿದ್ರೂ ಅಪ್ಪ ಅಮ್ಮ ಒಪ್ಪಿದ್ದು ಹುಡುಗನ್ನ ಮದುವೆ ಆಗ್ತಾಳೆ. ಅಲ್ಲಿ ಏನು ಕಷ್ಟ ಇದ್ದರೂ ತವ್ರ ಮನೇಲಿ ಹೇಳ್ಕೊಳ್ಳಲ್ಲ ಅವಳು. ತವ್ರ ಮನೆಯವ್ರು ನೊಂದ್ಕೊಳ್ತಾರೆ ಅಂತೇಳ್ಬಿಟ್ಟು ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಅಲ್ಲಿ ಏನೇ ಗಂಡನಿಂದ ತೊಂದರೆ ಆಗಿರ್ಬೋದು, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂದಂಗೆ ಅಲ್ಲಿ ಅವ್ರ ಅತ್ತೆದು ಕಾಟ ಇರ್ಬೋದು, ನಾದಿನಿದು ಕಾಟ ಇರ್ಬೋದು, ಆದರೆ ಅದನ್ನು ಸಹಿಸ್ಕೊಂಡು ತನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟು ಸಹಿಸ್ಕೊಳ್ತಾಳೆ. ಮತ್ತು ಮಕ್ಕಳನ್ನ ಹಡಿಬೇಕಾದ್ರೆ ಎಷ್ಟು ತೊಂದರೆ ಆಗುತ್ತೆ ಅವಳಿಗೆ, ಪುನರ್ಜನ್ಮನೇ ಅಂತ ಹೇಳ್ಬೋದು ಅವಳಿಗೆ. ಎಷ್ಟು ನೋವು ಪಡ್ತಾಳೆ ಮಕ್ಕಳನ್ನ ಹಡಿಬೇಕಾದ್ರೆ. ಆದರೆ ಆ ಮಕ್ಕಳಿಂದ ಮುಂದಕ್ಕೆ ತನಗೆ ಸುಖ ಅಂತ ತಿಳ್ಕೊಂಡಿರ್ತಾಳೆ. ಆದರೆ ಆ ಮಕ್ಕಳೇನು ಮಾಡ್ತಾರೆ, ಮುಂದಕ್ಕೆ ಆ ಅಮ್ಮನ್ನ, ಹೆತ್ತ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ. ಈಗಂತೂ 99% ಬಿಡಿ ಮಕ್ಕಳು ಯಾರೂ ಅಮ್ಮನ ಅರ್ಥ ಮಾಡ್ಕೊಳ್ಳಲ್ಲ, ಅಷ್ಟು ನೋವು ಕೊಡ್ತಾರೆ ಅವಳಿಗೆ. ಆಮೇಲೆ ಅದಾದಮೇಲೆ ಮುಂದಕ್ಕೆ ಮಕ್ಕಳಿಂದ ಸುಖ ಅಂದ್ಕೊಳ್ತಾಳೆ, ಅದೂ ಇರಲ್ಲ. ಗಂಡ ಕಟ್ಕೊಂಡಿರೋರು ಅರ್ಥ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಅವ್ರಿಗೆ ಕೂತಿದ್ದ ಜಾಗದಲ್ಲಿ ಎಲ್ಲ ಸೇವೆನೂ ಆಗಬೇಕು ಗಂಡನಿಗೆ. ಅವ್ರಿಗೆ ಶೂ ಕೊಡೋದ್ರಿಂದ ಹಿಡ್ದು ಅವ್ರದ್ದು ಪರ್ಸು, ಮೊಬೈಲು ಅದನ್ನು ಅವ್ರಿಗವರೇ ಮಾಡ್ಕೊಳ್ಳೋಕ್ಕಾಗಲ್ಲ, ಎಲ್ಲ ಹೆಂಡ್ತಿ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅದು ಅವ್ರಿಗೆ ಒಂದು ನಿಮಿಷ ಲೇಟ್ ಆಯಿತು ಅಂದರೆ ಕಿರ್ಚಾಡ್ತಾರೆ. 50 ವರ್ಷದವರೆಗೂ ಇದೇ ಆಗೋಗುತ್ತೆ ಅವಳಿಗೆ. 50 ವರ್ಷ ಆದಮೇಲೆ ಅವಳಿಗೆ ಮೆನೋಪಾಸ್ ಪ್ರಾಬ್ಲಮ್ ಇದ್ದಾಗ ಹೊಟ್ಟೆ ನೋವು ಬರೋದು, ಕೈಕಾಲು ನೋವು ಬರೋದು, ಎಲ್ಲ ನೋವು ಶುರು ಆಗುತ್ತೆ. ಅವಳು ಯಾಕಂದರೆ ಮಕ್ಕಳನ್ನ ಹಡ್ದಿರ್ತಾಳೆ, ಆರೈಕೆ ಆಗಿರಲ್ಲ ಸರಿಯಾಗಿ, ರೆಸ್ಟ್ ತೊಗೊಳೋದಕ್ಕಾಗಿರಲ್ಲ, ಮಕ್ಕಳು ಗಂಡ ಅನ್ನೋದೇ ಒದ್ದಾಡ್ತಾ ಇರುತ್ತೆ ಆ ಜೀವ, ಹೆಣ್ಣು ಜೀವ. ಆವಾಗ ಅವಳಿಗೂ ಅದೆಲ್ಲ ತುಂಬ ಪ್ರಾಬ್ಲಮ್ ಆಗ್ತಾ ಇರುವಾಗ ಮನೆಯವ್ರು ಅರ್ಥ ಮಾಡ್ಕೊಳ್ಳಲ್ಲ. ಯಾವಾಗ ಅವಳು ಮದುವೆ ಆದಾಗಿಂದ ಹೇಗಿದ್ಲು ಅದೇ ರೀತಿ ಇರಬೇಕು ಅಂತ ಅಂದರೆ ಅದೆಲ್ಲ ಸಾಧ್ಯನಾ? ಅವಳನ್ನೂ ಅರ್ಥ ಮಾಡ್ಕೊಳ್ಬೇಕು. ಕಟ್ಕೊಂಡಿರೋ ಗಂಡ ಆಗಲಿ, ಅಪ್ಪ ಅಮ್ಮ ಆಗಲಿ, ಹುಟ್ಸಿದ ಮಕ್ಕಳಾಗಲಿ, ಯಾರಾದರೂ ಆಗಲಿ ಹೆಣ್ಣನ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಷಯದಲ್ಲೂ ಅವಳೇ ನಮಗೆ ಮಾಡಬೇಕು ಅನ್ನೋದು ಬಿಟ್ಬಿಡಿ. ಒಂದು ದಿವಸ ಕೂರಿಸಿ ಅವಳಿಗೆ ನೀವು ಮಾಡಿಕೊಡಿ. ನೀವು ಯಾರಾದರೂ ಗಂಡು ಮಕ್ಕಳು ನೋಡ್ತಾ ಇರ್ತೀರ, ಅಣ್ಣ ತಮ್ಮದಿರು ನೋಡ್ತಾ ಇರ್ತೀರ, ಅಪ್ಪ ನೋಡ್ತಾ ಇರ್ತಾರೆ ಈ ವಿಡಿಯೋನ ನೋಡೋರು. ಒಂದು ದಿವಸ ಆದರೂ ನಿಮ್ಮ ಮಗಳಿಗಾಗಲಿ, ಹೆಂಡ್ತಿ ಅನ್ನೋರ್ಗಾಗಲಿ, ಅಮ್ಮನಿಗಾಗಲಿ ಕೂರಿಸ್ಬಿಟ್ಟು ನೀವು ಸೇವೆ ಮಾಡಿದ್ದೀರಾ? ಒಂದು ದಿವಸ ಸೇವೆ ಮಾಡಿ ನೀವು ಖುಷಿ ಪಡಿ. ಆಮೇಲೆ ತಾಯ್ದಿರ ದಿನಾಚರಣೆ, ಮಹಿಳಾ ದಿನಾಚರಣೆ ಅಂತ ಒಂದು ಸೀರೆ ಕೊಡಿಸ್ಬಿಡ್ತೀರಾ, ಒಂದು ಒಡವೆ ಕೊಡಿಸ್ಬಿಡ್ತೀರಾ. ಆದರೆ ಅವಳ ಭಾವನೆನ ಅರ್ಥ ಮಾಡ್ಕೊಂಡಿದ್ದೀರಾ ನೀವು? ಅವಳನ್ನ ಭಾವನೆನ ಫಸ್ಟ್ ಅರ್ಥ ಮಾಡ್ಕೊಂಡು ಅವಳಿಗೇನು ಬೇಕೋ ಅದನ್ನು ಕೊಡಿಸಿ. ಆವಾಗ ಅವಳು ಖುಷಿಯಾಗಿರ್ತಾಳೆ. ಒಂದು ಸೀರೆ ಕೊಡಿಸಿದ ತಕ್ಷಣ, ಒಂದು ಒಡವೆ ಕೊಡಿಸಿದ ತಕ್ಷಣ ಅವಳೇನು ಖುಷಿಯಾಗಿರಲ್ಲ ಅವಳಿಗೆ. ಅವಳನ್ನ ಒಂದಿನ ಪ್ರೀತಿಯಾಗಿ ನೋಡ್ಕೊಳ್ಳಿ. ನಿನಗೇನು ಇಷ್ಟ, ಬಾ ಆಚೆ ಹೋಗಿ ತಿನ್ನೋಣ, ನಿನ್ನ ಇಷ್ಟ ಏನು ಅಂತ ಕೇಳೋ ಒಂದು ಗಂಡಸ್ಬೇಕಲ್ವಾ? ಆ ರೀತಿ ಕೇಳಿ. ಒಂದು ದಿವಸ ಕೂರಿಸ್ಕೊಂಡು, ಗಂಡನಾಗಿರೋರೋ, ಅಪ್ಪ ಆಗಿರೋರೋ, ಇಲ್ಲ ಅಣ್ಣ ತಮ್ಮದಿರೋ ಕೂರಿಸ್ಕೊಂಡು ಒಂದು ದಿವಸ ಕೇಳಿ, ನಿನಗೇನು ಇಷ್ಟ ಅಮ್ಮ, ತಿನ್ನೋದಿಷ್ಟನಾ, ಇಲ್ಲ ನಿನ್ನಿಷ್ಟ ಇವತ್ತು ಹೇಳು ಅಂತ ಹೇಳ್ರಿ. ಅವಳು ಇಷ್ಟ ಇಲ್ದಿರೋದಿದ್ರೂ ಅವಳು ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ ಅದನ್ನು. ಅಯ್ಯೋ ನನ್ನ ಈ ಥರ ಕೇಳಿದ್ರಲ್ಲ ಅಂಥೇಳಿ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಯಾರೂ ಬೇಜಾರು ಮಾಡ್ಕೊಬೇಡಿ ಗಂಡು ಮಕ್ಕಳು. ದಯವಿಟ್ಟು ಹೆಣ್ಣನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ಒಂದು ದಿವಸ ಆದರೂ ಅವಳನ್ನ ಖುಷಿಯಾಗಿಡಿ ಅಂತ ಕೇಳ್ಕೊಳ್ತೀನಿ ನಾನು. ಅವಳಿಗೆ ಬರ್ತಾ ಬರ್ತಾ ವಯಸ್ಸು ಚಿಕ್ಕದಾಗಲ್ಲ, ದೊಡ್ಡದಾಗ್ತಾ ಇರುತ್ತೆ. ಅವಳನ್ನೂ ಅರ್ಥ ಮಾಡ್ಕೊಳ್ಳಿ. ಅವಳ ಆರೋಗ್ಯದ ಕಡೆ ಒಂದು ಸ್ವಲ್ಪ ಗಮನ ಕೊಡಿ. ಅವಳಿಗೇನು ಬೇಕು ಏನು ಬೇಡ, ಅವಳಿಗೆ BP ಇದೆಯಾ, ಶುಗರ್ ಇದೆಯಾ, ಪ್ರತಿಯೊಂದು ಒಂದು ಸ್ವಲ್ಪ ನೋಡಿಕೊಂಡು, ನೀನು ಮಾತ್ರೆ ತೊಗೊಂಡ, ನೀನೇನು ಇವತ್ತು ತಿಂದ ಅಂಥೇಳಿ ಒಂದು ಸ್ವಲ್ಪ ಅವಳ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ತಗೊಳ್ಳಿ. ಅಷ್ಟು ಬಿಟ್ಟರೆ ಅವಳು ಇನ್ನೇನೂ ಇಷ್ಟಪಡಲ್ಲ. ಹೆಣ್ಣಾದವಳು ಇದೊಂದು ಇಷ್ಟಪಡ್ತಾಳೆ, ನನ್ನ ಪ್ರೀತಿಸೋರು ನನ್ನ ಅರ್ಥ ಮಾಡ್ಕೊಂಡ್ರಲ್ಲ ಅನ್ನೋದೇ ಒಂದು ಖುಷಿ, ಅದಕ್ಕಿಂತ ಜಾಸ್ತಿ ಏನೂ ಇಷ್ಟಪಡಲ್ಲ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೆಣ್ಣನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ನಿಮ್ಮ ಕೈಯಲ್ಲಾಗಿದ್ದ ಪ್ರೀತಿ ಕೊಡಿ ಅವಳಿಗೆ. ಅಮ್ಮ ಆಗಲಿ, ಮಕ್ಕಳಾಗಲಿ, ಯಾರಾದರೂ ಆಗಲಿ. ನಾನು ಹೇಳಿರೋದ್ರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.